ಉಳ್ಳಾಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರೋದು national highway near K F C ಒಬ್ಬ notorious rowdy sheeter Mohammed Sameer Ali alias Kallappu Sameer ಅವ್ರ ಮೇಲೆ ಸುಮಾರು ಒಂದು ನಾಲ್ಕೈದು ಜನ ಸೇರಿ ತಲ್ವಾರದಿಂದ ಹಲ್ಲೆ ಮಾಡಿದ್ದಾರೆ. ಅವ್ರ ಮುಖದ ಮೇಲೆ ಬರ್ಬರವಾಗಿ ಅವರು ಅನ್ನ ಹಲ್ಲೆ ಮಾಡಿ ಅವ್ರಿಗೆ ಸ್ಥಳದಲ್ಲಿ ಒಂದು ಸಾವು ಆಯಿತು. ತಕ್ಷಣ ಸ್ಥಳೀಯ ಪೊಲೀಸ್ಗೆ ಅದರ ಬಗ್ಗೆ ಮಾಹಿತಿ ಸಿಕ್ತು. ಪೊಲೀಸವರು ಆ ಸ್ಥಳದ್ದು ಪರಿಶೀಲನೆ ಮಾಡಿ ಅದು ಬಾಡಿಗೆ ಐಡೆಂಟಿಫೈ ಮಾಡಿದರು. ನಾವು ಕೂಡ ಈಗ ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಪೂರ್ತಿ ಘಟನೆ ಬಗ್ಗೆ ವಿವರಣೆ ತಗೊಂಡಿದ್ದೀವಿ. ಸೊ ಮೊಹಮ್ಮದ್ ಸಮೀರ್ ಅಲಿ ಇವ್ರದ್ದು ವಯಸ್ಸು ಸುಮಾರು ಒಂದು ಮೂವತ್ತ್ಮೂರು. ಇವರು ಹಿಂದಿನದಿಂದ ಸಾಕಷ್ಟು ರೌಡೀಸ್ ಅನ್ನೋ ಎಲಿಮೆಂಟ್ಸಲ್ಲಿ ಶಾಮೀಲಾಗಿದ್ದಾನೆ. ಭಾಳಷ್ಟು ಕೇಸಿದೆ ಅವನ ಮೇಲೆ. ಸುಮಾರು ಒಂದು ಒಂಬತ್ತು ಕೇಸಸ್ ಇಲ್ಲಿವರೆಗೆ ಅವನ ಮೇಲೆ ಇತ್ತು. ಇವ್ರದ್ದು ಅನ್ನ he came into light limelight ಒಂದು ಟೂ ತೌಸಂಡ್ ಏಯ್ಟೀನಲ್ಲಿ ಒಂದು ಟಾರ್ಗೆಟ್ ಇಲಿಯಾಸ್ ಅಂತ ಅವರು ಅನ್ನ ರೌಡಿ ಶೀಟರ್ಗೆ ಅವರು ಮನೆಗೆ ನುಗ್ಗಿ ಅನ್ನ ಕೊಲೆ ಮಾಡಿದರು. ಆ ಆ ಕೇಸಲ್ಲಿ ಸಾಮ ಸಾಕಷ್ಟು ಜನ ಶಾಮೀಲಾಗಿದ್ದರು. ಇವರು ಆ ಕೇಸಲ್ಲಿ ಎ ಒನ್. ತದನಂತರ ಕೂಡ ಸಾಕಷ್ಟು ಕೇಸಲ್ಲಿ ಇವರು ಶಾಮೀಲಾಗಿದ್ದಾರೆ. ಮೊನ್ನೆ ಜೂನ್ ತಿಂಗಳಲ್ಲಿ ಉಳ್ಳಾಲ್ ಪೊಲೀಸ್ ಅವರು ಒಮ್ಮಲ್ಲೇ ಒಂದು three ninety nine four nought two case ಹಾಕಿ ಅವ್ರಿಗೆ ಜೈಲಿಗೆ ಕಳಿಸಿದ್ರು. ಕೆಲವು ದಿವಸ ಹಿಂದೆ ಮಾತ್ರ ಅವರು ಅನ್ನ ಜೈಲಿಂದ ಅನ್ನ ಬಿಡುಗಡೆ ಆಗಿ ಬಂದಿದ್ದರು.
ನಿನ್ನೆ ಮಾಹಿತಿ ಪ್ರಕಾರ ಇವರು ತಮ್ಮ ತಾಯಿ ಮತ್ತು ಇಬ್ಬರು ಮಕ್ಕಳ ಜೊತೆಗೆ ಪಂಪ್ವೆಲ್ಲಲ್ಲಿ ಇರೋದು ಅಪಾರ್ಟ್ಮೆಂಟ್ ಕಡೆ ಹೋಗ್ತಾಯಿದ್ರು. ಆವಾಗ ರಸ್ತೆ ಮಧ್ಯದಲ್ಲಿ ಇವರಿಗೆ ಯಾರು ಅನ್ನ ಫೋನ್ ಮಾಡಿ ಕೆ ಎಫ್ ಸಿ ನ್ಯಾಷನಲ್ ಇದು ಹತ್ತಿರ ಬರೋಕ್ಕೆ ಹೇಳಿದ್ದಾರೆ. ಬಂದಾಗ ಇವರು ತಮ್ಮ ಥಾರ್ ವೆಹಿಕಲಲ್ಲಿ ಹೋದಾಗ ಅಲ್ಲಿ ನಿಲ್ಲಿಸಿದ್ರು. ಇಮಿಡಿಯೇಟ್ಲಿ ಬ್ಯಾಕ್ ಸೈಡಲ್ಲಿ ಒಂದು ಅನ್ನ ಸ್ವಿಫ್ಟ್ ಕಾರಲ್ಲಿ ಅನ್ನ ಒಂದು ಐದು ಜನ ಬಂದು ಅವ್ರಿಗೆ ಸ್ವಲ್ಪ ಚೇಸ್ ಮಾಡಿದ್ದಾರೆ. ಸೊ ಕಾರ್ ಡ್ರೈವರ್ ಕಾರಲ್ಲಿ ಕೂತಿದ್ದರು. ನಾಲ್ಕು ಜನ ತಲ್ವಾರೊಂದಿಗೆ ಇವರಿಗೆ ಚೇಸ್ ಮಾಡಿದ್ದಾರೆ. ಇವರು ಗಾಬರಿ ಪಟ್ಟು ಒಂದು ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸ್ವಲ್ಪ ಇಂಟೀರಿಯರ್ ಆದ ನಂತರ ಹೋದ ನಂತರ ಅಲ್ಲಿ ಅವನು ಸಿಕ್ಕಾಕೊಂಡಿದ್ದಾನೆ ಮತ್ತು ಈ ನಾಲ್ಕು ಜನ ತಲ್ವಾರಿಂದ ಅವ್ರ ಮುಖ ಮೇಲೆ ಬರ್ಬರವಾಗಿ ಹಲ್ಲೆ ಮಾಡಿದ್ದಾರೆ. ಸ್ಥಳದಲ್ಲಿ ಒಂದು ಸಾವು ಆಯಿತು. ಈ ಸಂದರ್ಭದಲ್ಲಿ ನಾವು ಉಲ್ಲಾಲ್ ಸ್ಟೇಷನಲ್ಲಿ ಸೆಕ್ಷನ್ ಒನ್ ಜೀರೋ ತ್ರೀ ಭಾರತೀಯ ನ್ಯಾಯ ಸಂಹಿತಾ ಪ್ರಕಾರ ಕೇಸ್ ದಾಖಲು ಮಾಡಿ ಈಗ ಮುಂದಿನ ತನಿಖೆ ಮಾಡ್ತಾಯಿದ್ದೀವಿ.
ಸರ್, ಇದ್ರ ಹಿಂದೆ ಯಾರಿದ್ದಾರೆ? ಯಾಕಂದರೆ ಅದು ಆ, ಪೂರ್ವದ್ವೇಷದಿಂದ ಆಗಿರುವಂಥದ್ದು.
ಇವ್ರದ್ದು ಅನ್ನ ಹಿಂದಿನ ಚಟುವಟಿಕೆಗಳು ಅನ್ನ ಎಲ್ಲ ರೌಡೀಸ್ ಟೈಪ್ ಇತ್ತು ಮತ್ತು ಸಾಕಷ್ಟು ಅನ್ನ ಮರ್ಡರ್, ಅಟೆಂಪ್ಟ್ ಟು ಮರ್ಡರ್ ಅಂಥ ಕೇಸಸಲ್ಲಿ ಶಾಮೀಲಾಗೋದ್ರಿಂದ ಮತ್ತು ಮೊನ್ನೆ ಕೂಡ ಜೈಲಲ್ಲಿ ಒಂದು ಏನ ಹಲ್ಲೆ ಪ್ರಕರಣ ದಾಖಲಾಯಿತು. ಅಲ್ಲಿ ಕೂಡ ಇವ್ರ ಮೇಲೆ ಹಲ್ಲೆ ಮಾಡಲಿಕ್ಕೆಲ್ಲ ಪ್ರಯತ್ನ ಮಾಡಿದರು. ಸೊ ಈ ರೀತಿ ಸಾಕಷ್ಟು ಜನ ಜೊತೆ ಜನರ ಜೊತೆಗೆ ಇವ್ರದ್ದು ವೈಮನಸ್ಯ ಇತ್ತು. ಸೊ ಯಾರು ಅದು ಅನ್ನ ಮಾಡಿದ್ದಾರೆ ಅದು ನಾವು ಅನ್ನ ಖಚಿತವಾಗಿ ಅನ್ನ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ.
ಸರ್, ಮತ್ತು ಈ ಯಾರು ಜೈಲಿಂದ ಹೊರಗೆ ಬರ್ತಾರೆ, ಅವರ ಪರವಾಗಿ ಅವರನ್ನು ಒಂದು ಹೀರೋ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡುವಂಥ ರೀಲ್ಸ್ಗಳು ತುಂಬ ವೈರಲ್ ಆಗ್ತಾ ಇದೆ.
ನಾವು ಕೂಡ ಇವತ್ತು ಮ ಬೆಳಿಗ್ಗೆ ಈ ರೀಲ್ಸ್ಗೆ ನೋಡಿದ್ದೀವಿ ಮತ್ತು ಯಾರ್ಯಾರು ಇದು ಅನ್ನ ಪ್ರಚಾರ ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಸೊ ಬಟ್ ಆದರೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಟೂ ತೌಸಂಡ್ ಏಯ್ಟೀನಲ್ಲಿ ಮರ್ಡರ್ದು ಕಾರಣ ಒಂದು ಟಾರ್ಗೆಟ್ ಅಂತ ಗ್ರೂಪ್ ಇತ್ತು ಉಲಾಲ್ದಲ್ಲಿ. ಸೊ ಆ ಗ್ರೂಪ್ ಮುಖಾಂತರ ಏರಿಯಾದಲ್ಲಿ ಡಾಮಿನೆನ್ಸ್ಗೆ ಕೆಲವು ಪ್ರಯತ್ನ ಮಾಡ್ತಾಯಿದ್ರು. ಅದೇ ಸಂದರ್ಭದಲ್ಲಿ ಇದು ಇಲಿಯಾಸ್ದು ಮರ್ಡರ್ ಆಯಿತು. So maybe that reason. So ನಾವು ಕೂಡ ಈ ಹಿನ್ನೆಲೆಯಲ್ಲಿ ಹೋಗ್ತೀವಿ ಮತ್ತು ಯಾರ್ಯಾರು ಶಾಮೀಲಾಗದೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಈಗ ಟಾರ್ಗೆಟ್ ಗ್ಯಾಂಗ್ ಇದು ಇಲಿಯಾಸ್ ಇದ್ದು, ಇದರಲ್ಲಿ ಯಾರೆಲ್ಲ ಮರ್ಡರ್ ಕೇಸಲ್ಲಿದ್ದಾರೆ ಅದರಲ್ಲಿ ಹೆಚ್ಚಾಗಿ ಜನರ ಅವರೇ ಟಾರ್ಗೆಟ್ ಆಗ್ತಾ ಇದ್ದಾರೆ.
ಈಗ ನಮಗೆ ಕೂಡ ಇದರ ಬಗ್ಗೆ ಸಾಕಷ್ಟು ಮಾಹಿತಿ ಸಿಕ್ಕಿದೆ. ನಾವು ಕೂಡ ಆ ಮಾಹಿತಿ ಮೇಲೆ ಕ್ರಮ ತಗೊಳ್ತಾ ಇದ್ದೀವಿ. ಕೆಲವರು ನಮ್ಮ ಮಾಹಿತಿ ಪ್ರಕಾರ ಅಬ್ರಾಡ್ ಕೂಡ ಎಸ್ಕೇಪ್ ಆಗಿದ್ದಾರೆ, ಕೆಲವರು ಇಲ್ಲಿದ್ದಾರೆ. So we are all collecting information about that.
Sir, ಜೈಲಲ್ಲಿ ಅಟ್ಯಾಕ್ ಏನಕ್ಕೆ ಮೊನ್ನೆ?
ಅದೇ ಡೊಮಿನೆನ್ಸ್ ವಾರೇ ಇದೆ ನನ್ನ ಪ್ರಕಾರ, because they are two three groups which are ಅವ್ರ ಕೆಲವು ಟೈಮ್ ರಿವೆಂಜ್ದು ಕೂಡ ಕಾರಣ ಇದೆ ಆ್ಯಕ್ಚುಲಿ.
ಮತ್ತು ಅವ್ರ ಜೊತೆ ಅಟ್ಯಾಕ್ ಮಾಡಿದವರು ರಿಲೀಸ್ ಆಗಿದ್ದಾರೆ ಇಲ್ಲ ಅವರು ಒಳಗಡೆ?
ಇಲ್ಲ, ಅವರು ಇನ್ನೂ ಜೈಲಲ್ಲಿದ್ದಾರೆ.
ಸರ್, ಇಲಿಯಾಸ್ ಕೇಸಲ್ಲಿ ಅವರು ಜನ ಖುಲಾಸೆ ಆಗಿದ್ದಾರೆ. ಅದು
ಮೇ ಬಿ because ಈಗ ನಾವು ನಮ್ಮ ಹತ್ರ ಸಾಕಷ್ಟು ಹೆಸರುಗಳು ಬಂದಿದೆ, ಕೆಲವರಿಗೆ ನಾವು ಡಿಟೈನ್ ಕೂಡ ಮಾಡಿದ್ದೀವಿ. ಬಟ್ ಖಚಿತ ಮಾಹಿತಿ ಸಿಗೋವರೆಗೆ ನಾವು ಇದರ ಬಗ್ಗೆ ನಾವು ಖುಲಾಸೆ ಮಾಡೋದಿಲ್ಲ.
ಸರಿ ಸರ್, ಈಗ ಒಂದು ಇದೆಯಾ ಅಂದರೆ ಅದರ ಬಗ್ಗೆ
ಸದ್ಯಕ್ಕೆ ಅಂತ ನಮಗೆ ಇದು ಮಾಹಿತಿ ಅಥವಾ ಅಂಥ ಇನ್ಸಿಡೆಂಟ್ಸ್ ನಮ್ಗೆ ಕಂಡು ಬಂದಿಲ್ಲ. But this may this was due to revenge, because long time back ಇವನು ಕೂಡ ಅದೇ ರೀತಿ ಮರ್ಡರ್ ಮಾಡಿದ್ದಾನೆ. ಸೊ ಬಟ್ ಆದರೆ ಈ ರೀತಿ ಈ ಗ್ಯಾಂಗ್ ಏನಾದರೂ ಆ್ಯಕ್ಟಿವ್ ಚಟುವಟಿಕೆ ಮಾಡ್ತಾ ಇದ್ದಾನೆ ಇಲ್ವಾ ಅದು ಸ್ವಲ್ಪ ನಾವು ವೆರಿಫೈ ಮಾಡ್ತೀವಿ.
ಯಾಕಂದರೆ ಇದು ಇಲಿಯಾಸ್ಗೆ ತುಂಬ ದೊಡ್ಡದಿತ್ತು ಈ ಟಾರ್ಗೆಟೆಡ್.
ಹ್ಞೂ ಹೌದು, ಸ್ಪ್ಲಿಟ್ ಆಯಿತು.
ಅದು ಮೂರು ಸ್ಪ್ಲಿಟ್ ಹಾಕ್ಕೊಂಡು ಅದ ನಂತರ ಅದನ್ನು ಡಾಮಿನೇಟ್ ಮಾಡಲಿಕ್ಕೆ ಇದು ನೋಡ್ತಾ ಇದ್ರು.
ಹ್ಞೂ
ಈಗ ಕೆಲವರು ಹೆಚ್ಚಿನವರು ಎಲ್ಲ ಕೇರಳ ಕಾಸರಗೋಡಲ್ಲಿದ್ದಾರೆ, ಅವ್ರ ಬಗ್ಗೆ ಏನಾದರೂ?
ಹ್ಞೂ ಸೊ ಈ ಮಾಹಿತಿ ನಮಗೆ ನಾ ಮೊದಲೇ ಟೂ ತೌಸಂಡ್ ಏಯ್ಟೀನ್ಗಿಂತ ಮುಂಚೆ ನಲ್ವತ್ತೈವತ್ತು ಜನ ಈ ಗ್ರೂಪಲ್ಲಿ ಇದ್ದರು. ಆಮೇಲೆ ಡಾಮಿನೆನ್ಸ್ ವಾರ್ ಸಲುವಾಗಿ ಅನ್ನ ಕೊಲೆ ಆಯಿತು, ಆದ ನಂತರ ಸ್ಪ್ಲಿಟ್ ಆಯಿತು. ಕೆಲವರು ಅನ್ನ ಪಕ್ಕದ ನೇಬರಿಂಗ್ ಜಿಲ್ಲೆಯಲ್ಲಿ ಹೋಗಿದ್ದಾರೆ, ಕೆಲವರು ಔಟ್ಸೈಡ್ ಇಂಡಿಯಾ ಹೋಗಿದ್ದಾರೆ. ಈ ರೀತಿ ಮತ್ತು ಕೆಲವರು ಈಗ ನ ಜೈಲಲ್ಲಿದ್ದಾರೆ. ಈ ರೀತಿ ಸಾಕಷ್ಟು ಮಾಹಿತಿ ನಮಗೆ ಸಿಕ್ಕಿದೆ. ಸೊ ನಾವು ಒನ್ ಬೈ ಒನ್ ಎಲ್ಲರ ಮೇಲೆ ಒಂದು ಕ್ರಮ ತಗೊಳ್ತೀವಿ ಮತ್ತು ಮಾಹಿತಿ ಕಲೆಕ್ಟ್ ಮಾಡ್ತೀವಿ.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavoor Road, Vidyanagar, Mangaluru, Karnataka five seven five zero one three. Contact zero eight two four, two four eight, one zero four eight, zero eight two four, two four eight, one zero nine six. Website w w w dot m v shetty colleges dot e d u dot i n.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.